ಓಂ ಗಂ ಗಣಪತಯೇ ನಮಃ, ಶ್ರೀಮಾತ್ರೇ ನಮಃ. ಹಿಂದೂ ಧರ್ಮದಲ್ಲಿ ಚತುರ್ಥಿ ತಿಥಿಯಂದು ಆಚರಿಸುವಂತಹ ವ್ರತಗಳಲ್ಲಿ ಸಂಕಷ್ಟ ಚತುರ್ಥಿಯೂ ಕೂಡ ಒಂದು. ಹೆಸರೇ ಹೇಳುವಂತೆ ಕಷ್ಟದಿಂದ ಪಾರಾಗಲು ಈ ವ್ರತವನ್ನು ಮಾಡುತ್ತಾರೆ. ಇದನ್ನು ಸಂಕ್ಷಿಪ್ತವಾಗಿ ಕನ್ನಡದಲ್ಲಿ ಸಂಕಷ್ಟಿ ಅಥವಾ ಸಂಕಷ್ಟ ವ್ರತ ಎಂದು ಕೂಡ ಕರೆಯುತ್ತಾರೆ. ಚತುರ್ಥಿಯು ಒಂದು ತಿಂಗಳಲ್ಲಿ ಎರಡು ಸಲ ಬರುತ್ತದೆ. ಅವುಗಳಲ್ಲಿ ಕೃಷ್ಣ ಪಕ್ಷದ ಚತುರ್ಥಿಯಂದೇ ಸಂಕಷ್ಟಿಯನ್ನು ಆಚರಿಸುತ್ತಾರೆ. ಈ ಮಾಸಿಕ ಸಂಕಷ್ಟ ಚತುರ್ಥಿ ಮಂಗಳವಾರದಂದು ಬಂದಾಗ ಅಂಗಾರಕ ಚತುರ್ಥಿ ಇಲ್ಲವೇ ಅಂಗಾರಕಿ ಚತುರ್ಥಿಯನ್ನು ಆಚರಿಸಲಾಗುತ್ತದೆ. ಈ ದಿನವನ್ನು ಗಣಪತಿ ಭಕ್ತರಿಗೆ ಅತ್ಯಂತ ಮಂಗಳಕರ ಮತ್ತು ಹೆಚ್ಚಿನ ಪ್ರಾಮುಖ್ಯತೆ ಎಂದು ಪರಿಗಣಿಸಲಾಗುತ್ತದೆ. ಈ ಸಂಕಷ್ಟಿ ಚತುರ್ಥಿ ವ್ರತವನ್ನು ನಾಲ್ಕನೇ ದಿನದಂದು ಚಂದ್ರನು ಕ್ಷೀಣಿಸುತ್ತಿರುವ ದಿನದಂದು ಆಚರಿಸಲಾಗುತ್ತದೆ. ಅಂಗಾರಕ, ಅಂಗಾರಕಿ, ಅಂಗಾರಕ್ ಅಥವಾ ಅಂಗಾರಿಕಾ ಎಂದರೆ ಬೆಂಕಿ ಇಲ್ಲವೇ ಹೆಸರು. ಏಕೆಂದರೆ ಮಂಗಳವಾರ ಅಥವಾ ಮಂಗಳವಾರ್ ಅನ್ನು ಹಿಂದೂ ದೇವರ ಮಂಗಲ್ ನಿಯಂತ್ರಿಸುತ್ತಾನೆ ಅಂತ ಶಾಸ್ತ್ರ ಪುರಾಣಗಳಲ್ಲಿ ಉಲ್ಲೇಖವಿದೆ. ಈ ಅಂಗಾರಕ ಯೋಗವನ್ನು ಅತ್ಯಂತ ಮಂಗಳಕರವೆಂದು ಪರಿಗಣಿಸಿದ್ದು, ಆ ದಿನದಂದು ಮಾಡುವಂತಹ ಉಪವಾಸವು ಪುಣ್ಯದಾಯಕವಿದ್ದು, ಇದು ಆಸೆಗಳನ್ನು ಪೂರೈಸಲು ಮತ್ತು ಆರ್ಥಿಕ ಸಮಸ್ಯೆಗಳನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ದಿನದ ಪ್ರಾರ್ಥನೆಗಳು ಮತ್ತು ಧ್ಯಾನವು ಭಕ್ತನಿಗೆ ಅಜ್ಞಾನವನ್ನು ತೊಡೆದುಹಾಕಲು ಮತ್ತು ಮೋಕ್ಷವನ್ನು ಪ್ರಸಾದಿಸುತ್ತದೆ. ಈ ಅಂಗಾರಕಿ ಸಂಕಷ್ಟ ಚತುರ್ಥಿಯನ್ನು ಹೇಗೆ ಆಚರಿಸುವುದು ಅಂತ ಈಗ ನಾವು ನೋಡೋಣ. ಮೊದಲಿಗೆ ಈ ಅಂಗಾರಕ ಸಂಕಷ್ಟ ಚತುರ್ಥಿ ಬಂದ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಎಳ್ಳನ್ನು ಅರೆದು ನಲ್ಲಿಯ ಹಿಟ್ಟಿನೊಂದಿಗೆ ಹಾಲು ಅಥವಾ ಎಣ್ಣೆಯಲ್ಲಿ ಬೆರೆಸಿ ತಲೆಗೆ ಹಚ್ಚಿ ಮಂಗಳ ಸ್ನಾನವನ್ನು ಮಾಡಬೇಕು. ತದನಂತರ ಶುಭ್ರವಾದ ಬಟ್ಟೆಗಳನ್ನು ಧರಿಸಿ ಅಚಲವಾದ ನಂಬಿಕೆಯಿಟ್ಟು ಕುಂಕುಮವನ್ನು ಧರಿಸಿರಬೇಕು.
ಆಮೇಲೆ ಸಂಕಷ್ಟಹರ ಗಣಪತಿ ವ್ರತದ ಸಂಕಲ್ಪವನ್ನು ಮಾಡಬೇಕು. ದಿನವೆಲ್ಲ ಕೂಡ ಉಪವಾಸದಿಂದ ಇರಬೇಕು. ಅದು ಅಸಾಧ್ಯವಾದರೆ ಹಾಲು ಹಣ್ಣು ಸೇವಿಸಬಹುದು. ಕೆಲವರು ಅನ್ನವನ್ನು ಬಿಟ್ಟು ಉಪ್ಪಿಟ್ಟು, ಅವಲಕ್ಕಿ ಮುಂತಾದವುಗಳನ್ನು ಸೇವಿಸುತ್ತಾರೆ. ಈ ಉಪವಾಸ ಅನ್ನುವುದು ಸೂರ್ಯೋದಯದಿಂದ ಸಂಜೆ ಚಂದ್ರನ ದರ್ಶನವಾಗುವವರೆಗೂ ಕೂಡ ಈ ವ್ರತವನ್ನು ಮಾಡುವರು. ಇದನ್ನು ಮಂಗಲ ಚೌತ್ ಎಂದು ಕರೆಯುತ್ತಾರೆ. ಈ ದಿನ ಗಣೇಶನಿಗೆ ವಿಶೇಷವಾದ ಪೂಜೆಯನ್ನು ಸಲ್ಲಿಸಬೇಕು. ಪೂಜೆಯನ್ನು ಮಾಡುವ ಸ್ಥಳವನ್ನು ಗೋಮಯದಿಂದ ಶುದ್ಧಗೊಳಿಸಿ ಅಷ್ಟದಳ ಗಣಪತಿ ಮಂಡಲವನ್ನು ರಂಗೋಲಿ ಪುಡಿಯಿಂದ ಬಿಡಿಸಬೇಕು. ತದನಂತರ ಅರಿಶಿಣ ಹಾಗೂ ಕುಂಕುಮಗಳಿಂದ ಆ ಮಂಡಲವನ್ನು ಅಲಂಕರಿಸಬೇಕು. ಇದರ ಮೇಲೆ ಕಲಶವನ್ನು ಸ್ಥಾಪಿಸುವುದಕ್ಕಾಗಿ ಎರಡು ಕುಡಿ ಬಾಳೆಯ ಎಲೆಯ ಮೇಲೆ ಅಕ್ಕಿಯನ್ನು ಹರಡಬೇಕು. ಅದರ ಮೇಲೆ ಮೃತ್ತಿಕೆ, ನಾಣ್ಯ ಮತ್ತು ನೀರು ಹಾಕಿದಂತಹ ಕಲಶವನ್ನಿಟ್ಟು ಅದರ ಮೇಲೆ ಮಾವಿನ ಚಿಗುರು, ತೆಂಗಿನಕಾಯಿ, ನಾಣ್ಯ, ಪವಿತ್ರ ಉಪನೀತಗಳನ್ನು ಇಟ್ಟು ಎದುರಲ್ಲಿ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಇಡಬೇಕು. ಈ ಕಲಶಕ್ಕೆ ಪೂಜೆ ಮಾಡಿ ಗಣಪತಿಯನ್ನು ಆವಾಹನೆ ಮಾಡಿ ಷೋಡಶೋಪಚಾರ ಪೂಜೆ ಮಾಡಬೇಕು. ಇದನ್ನು ಮಾಡುವುದಕ್ಕೆ ಆಗದವರು ಪಂಚೋಪಚಾರ ಪೂಜೆಯನ್ನು ಸಹ ಮಾಡಬಹುದು. ನಂತರ ಆಸನ, ಧ್ಯಾನ, ಪಾದ್ಯ, ಅರ್ಘ್ಯ, ಆಚಮನೀಯ, ಪಂಚಾಮೃತ, ವಸ್ತ್ರ, ಉಪವೀತ, ಆಭರಣ, ಗಂಧ, ಅಕ್ಷತೆ, ಹೂವು ಮುಂತಾದ ಉಪಚಾರಗಳಾದ ಮೇಲೆ ದೂರ್ವೆಗಳಿಂದ ನಾವು ಅಷ್ಟೋತ್ತರ ಶತನಾಮಾವಳಿ ಇಲ್ಲವೇ ಅಷ್ಟೋತ್ತರ ಸಹಸ್ರನಾಮ ಪೂಜೆಯನ್ನು ಮಾಡಬೇಕು. ಈ ಪೂಜೆಯನ್ನು ಮಾಡಲು ಕೆಲವೊಂದು ನಿಯಮಗಳು ಅನ್ನೋವು ಇದ್ದಾವೆ. ಅವು ಏನು ಅಂತ ಈಗ ತಿಳಿಯೋಣ. ಮೊದಲನೇದಾಗಿ ನೋಡುವುದಾದರೆ ಈ ಪೂಜೆಗೆ ಕೆಂಪು ಬಣ್ಣದ ಮೂರ್ತಿ ಇಲ್ಲವೇ ಗಣಪತಿಗೆ ಕೆಂಪು ಬಣ್ಣದಿಂದ ಪೈಂಟಿಂಗ್ ಮಾಡಿರಬೇಕು. ಇಲ್ಲವೇ ನಿಮ್ಮಯ ಹತ್ತಿರ ಏನಾದರೂ ಹವಳದ ಗಣಪತಿ ಇದ್ದರೆ ಇನ್ನೂ ಉತ್ತಮ. ಆ ಹವಳದ ಗಣಪತಿಯನ್ನೇ ಪೂಜೆಯಲ್ಲಿ ಇಡಬಹುದು. ಎರಡನೇದಾಗಿ ನೋಡುವುದಾದರೆ ಹಸುವಿನ ತುಪ್ಪವನ್ನು ಸಿಂಧೂರದೊಂದಿಗೆ ಬೆರೆಸಿ ನೀವು ಎರಡು ದೀಪಗಳನ್ನು ಬೆಳಗಿಸಬೇಕು. ಮೂರನೇದಾಗಿ ನೋಡುವುದಾದರೆ ಪೂಜಾ ಸಮಯದಲ್ಲಿ ಸುಗಂಧಭರಿತವಾದ ಗುಗ್ಗುಲವೆಂಬ ಧೂಪವನ್ನು ನೀವು ಹಾಕಬೇಕು. ಇನ್ನು ನಾಲ್ಕನೇದಾಗಿ ನೋಡುವುದಾದರೆ, ಮುಖ್ಯವಾಗಿ ಗಣಪತಿ ಮೂರ್ತಿಗೆ ಸಿಂಧೂರದ ತಿಲಕವನ್ನು ಇಡಬೇಕು. ಐದನೇದಾಗಿ ನೋಡುವುದಾದರೆ, ವಿಶೇಷವಾಗಿ ಗಣಪತಿಯ ಅನುಗ್ರಹಕ್ಕಾಗಿ ಇಪ್ಪತ್ತೊಂದು ಮೋದಕಗಳನ್ನು ಮಾಡುವುದಾಗಲಿ ಇಲ್ಲವೇ ಬೆಲ್ಲವನ್ನು ಬಳಸಿ ಸಿಹಿ ತಿಂಡಿಯನ್ನು ತಯಾರಿಸಿಡಬೇಕು. ಅದರಲ್ಲಿ ವಿಶೇಷವಾಗಿ ಕಡಲೆಕಾಯೊಂದಿಗೆ ಬೆಲ್ಲವನ್ನು ಸರಳವಾಗಿ ಬೆರೆಸುವುದು ಈ ದಿನದಂದು ಅತ್ಯಂತ ಮಂಗಳಕರ. ಆರನೇದಾಗಿ ನೋಡುವುದಾದರೆ, ವಿಶೇಷವಾಗಿ ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯ ದಿನದಂದು ಅವಳ ಅಥವಾ ಕೆಂಪು ಬಣ್ಣದ ಜಪಮಾಲೆಯನ್ನು ಬಳಸಿ ಗಣೇಶನ ಈ ಮಂತ್ರವನ್ನು ನೂರ ಎಂಟು ಬಾರಿ ಜಪಿಸಬೇಕು. ಆ ಮಂತ್ರ ಅನ್ನೋದು ಹೀಗಿದೆ: ಓಂ ಚಂದ್ರಚೂಡ ಮಾನ್ಯನೇ ನಮಃ. ಈ ಮಂತ್ರನ ಭಕ್ತಿ ಹಾಗೂ ಶ್ರದ್ಧೆಯನ್ನಿಟ್ಟು ಅಚಲವಾದ ನಂಬಿಕೆಯಿಂದ ಮಾತ್ರ ನಾವು ಜಪ ಮಾಡಬೇಕು. ಏಳನೇದಾಗಿ ನೋಡುವುದಾದರೆ, ಈ ದಿನದಂದು ಕೆಂಪು ಬಣ್ಣದ ಬಟ್ಟೆಯನ್ನು ಧರಿಸುವುದಾಗಲಿ ಇಲ್ಲವೇ ಕೆಂಪು ಬಣ್ಣದ ಬಟ್ಟೆಯನ್ನು ದಾನ ಮಾಡುವುದಾಗಲಿ ಮಾಡಿದ್ದೇ ಆದಲ್ಲಿ ಹೆಚ್ಚು ಪುಣ್ಯಕರವೆಂದು ನಂಬಲಾಗಿದೆ. ಈ ದಿನದಂದು ವಿಶೇಷವಾಗಿ ಬಡವರಿಗೆ ಆಹಾರ ಪದಾರ್ಥಗಳು, ಹಣ ಅಥವಾ ಬಟ್ಟೆಗಳನ್ನು ನೀಡಬಹುದು. ಎಂಟನೇದಾಗಿ ನೋಡುವುದಾದರೆ, ಹನ್ನೊಂದು ಲಡ್ಡುಗಳನ್ನು ಇಲ್ಲವೇ ಇಪ್ಪತ್ತೊಂದು ಮೋದಕಗಳನ್ನು ಗಣಪತಿಯ ನೈವೇದ್ಯವಾಗಿ ಮಾಡಿ ನಂತರ ಸಂಜೆಯ ಹೊತ್ತಿನಲ್ಲಿ ಮಕ್ಕಳಿಗೆ ನೀಡುವುದರಿಂದ ಜೀವನದಲ್ಲಿ ನೆಮ್ಮದಿ ಅನ್ನೋದು ಸಿಗುತ್ತದೆ. ಒಂಬತ್ತನೇದಾಗಿ ನೋಡುವುದಾದರೆ, ಈ ದಿನದಂದು ಗಣೇಶನಿಗೆ ನಾಲ್ಕು ಬಿಲ್ವ ಬೀಜಗಳನ್ನು ನೈವೇದ್ಯ ಮಾಡಿ ಮನೆಯಲ್ಲಿ ಹಣ ಇಡುವ ಜಾಗದಲ್ಲಿ ಇಟ್ಟರೆ ಸಾಲಬಾಧೆ ಅನ್ನುವುದು ನಿವಾರಣೆ ಆಗುತ್ತದೆ. ಹತ್ತನೇದಾಗಿ ನೋಡುವುದಾದರೆ, ಈ ದಿನದಂದು ಉಪವಾಸವನ್ನು ಮಾಡುವವರು ಹಣ್ಣುಗಳನ್ನು ಹಾಗೂ ಇತರೆ ಪಾನೀಯಗಳನ್ನು ಆಹಾರ ರೂಪದಲ್ಲಿ ಸೇವಿಸಬಹುದು. ದಿನದಲ್ಲಿ ಉಪ್ಪನ್ನು ಮಾತ್ರ ಸೇವಿಸಬಾರದು. ಸಾಕಷ್ಟು ಮಟ್ಟಿಗೆ ನೀರನ್ನು ಕುಡಿಯಬಹುದು. ಹಾಗೆಯೇ ಮಾಂಸ ಆಹಾರವನ್ನು ಪೂರ್ಣವಾಗಿ ತ್ಯಜಿಸಬೇಕಾಗುತ್ತದೆ. ಇದು ಅಲ್ಲದೆ ಮದ್ಯಪಾನ, ಧೂಮಪಾನ ಅಥವಾ ಕೆಟ್ಟ ಚಟಗಳು ಏನಾದರೂ ಇದ್ದರೆ ಅವನ್ನು ಕೂಡ ತ್ಯಜಿಸಲೇಬೇಕು.
ಈಗ ನಾವು ಅಂಗಾರಕಿ ಸಂಕಷ್ಟ ಚತುರ್ಥಿಯ ಹಿಂದಿನ ಪುರಾಣ ಕಥೆ ಏನು ಅಂತ ತಿಳಿಯೋಣ. ಈ ಕಥೆ ಅನ್ನೋದು ನಾವು ಗಣೇಶ ಪುರಾಣದ ಉಪಾಸನಾ ಕಾಂಡದಲ್ಲಿ ಕಾಣಬಹುದಾಗಿದೆ. ನವಗ್ರಹಗಳಲ್ಲಿ ಒಂದಾದ ಮಂಗಳನು ಋಷಿ ಭಾರದ್ವಾಜರ ಮಗಳನ್ನು ಏಳು ವರ್ಷಗಳವರೆಗೆ ಬೆಳೆಸಿದರು. ನಂತರ ಆ ಮಗುವನ್ನು ಅವರ ತಂದೆಗೆ ಹಿಂತಿರುಗಿಸಿದರು. ಆಮೇಲೆ ತನ್ನ ತಂದೆಯಿಂದ ವೇದಗಳು ಮತ್ತು ಪುರಾಣಗಳನ್ನು ಕಲಿತನು. ಈ ಹುಡುಗನಿಗೆ ಗಣಪತಿಯ ಮೇಲೆ ಅಪಾರವಾದ ಭಕ್ತಿಯನ್ನು ತೋರುತ್ತಿದ್ದನು ಹಾಗೂ ಅವನ ಆಶೀರ್ವಾದವನ್ನು ಪಡೆಯಲು ತಪಸ್ಸು ಮಾಡಲು ಬಯಸಿದನು. ಋಷಿ ಭಾರದ್ವಾಜರು ಅವರಿಗೆ ಗಣಪತಿ ಮಂತ್ರವನ್ನು ಕಲಿಸಿದರು. ಹುಡುಗನಾದ ಮಂಗಳನು ಹಲವಾರು ವರ್ಷಗಳ ಕಾಲ ಗಣಪತಿಯನ್ನು ಪ್ರಾಮಾಣಿಕವಾಗಿ ಪ್ರಾರ್ಥಿಸಿದರು ಮತ್ತು ಮಾಘಮಾಸ ಕೃಷ್ಣ ಚತುರ್ಥಿಯಂದು ಗಣೇಶನು ತನ್ನ ಸಾರ್ವತ್ರಿಕ ರೂಪವನ್ನು ತೋರಿಸುವ ಮೂಲಕ ಮಂಗಳನನ್ನು ಆಶೀರ್ವಾದ ಮಾಡಿದರು. ಮಂಗಳನ ಭಕ್ತಿಯಿಂದ ಪ್ರಭಾವಿತನಾದ ಗಣೇಶನು ತಾನು ಯಾವುದೇ ವರವನ್ನು ಕೇಳಬಹುದು ಎಂದು ಆ ಹುಡುಗನಿಗೆ ಹೇಳಿದನು. ಆವಾಗ ಮಂಗಳನು, ನಾನು ಸ್ವರ್ಗದಲ್ಲಿರುವ ಎಲ್ಲ ದೇವತೆಗಳೊಂದಿಗೆ ಅಮೃತವನ್ನು ಹೊಂದಲು ಬಯಸುತ್ತೇನೆ. ನನ್ನ ಹೆಸರು ಮಂಗಳ. ಮೂರೂ ಲೋಕದಲ್ಲಿಯೂ ಕೂಡ ನಾನು ಪ್ರಸಿದ್ಧಿಯಾಗಬೇಕು. ಮಾಘ ಕೃಷ್ಣ ಚತುರ್ಥಿಯ ದಿನದಂದು ನಾನು ನಿಮ್ಮನ್ನು ನೋಡಿದ್ದರಿಂದ ಈ ದಿನವು ನನಗೆ ವಿಶೇಷವಾಗಿರಬೇಕು ಮತ್ತು ಈ ದಿನದಂದು ನಿಮಗಾಗಿ ಉಪವಾಸವನ್ನು ಆಚರಿಸುವಂಥ ಭಕ್ತರು ತಮ್ಮ ಇಷ್ಟಾರ್ಥಗಳನ್ನು ಪೂರೈಸಬೇಕು. ಗಣೇಶ ಅವರಿಗೆ ಇಷ್ಟಾರ್ಥಗಳನ್ನು ಪೂರೈಸಿದರು. ಅಂದಿನಿಂದ ಅವರ ಹೆಸರು ಅಂಗಾರಕನೆಂದು ಆ ದಿನವನ್ನು ಅಂಗಾರಕ ಚತುರ್ಥಿ, ಅಂಗಾರಕಿ ಚತುರ್ಥಿ ಎಂದು ಆಚರಿಸಲಾಗುವುದು. ಈ ದಿನದಂದು ಯಾರು ಈ ವ್ರತದಿಂದ ಪೂಜಿಸುತ್ತಾರೋ ಅವರಿಗೆ ಸಕಲ ಇಷ್ಟಾರ್ಥ ಸಿದ್ಧಿಯಾಗುತ್ತದೆ ಎಂಬುದಾಗಿ ಗಣೇಶನು ಆದೇಶಿಸಿದನು. ಇನ್ನು ಈ ಅಂಗಾರಕ ಸಂಕಷ್ಟ ಚತುರ್ಥಿಯ ಪ್ರಾಮುಖ್ಯತೆ ಆಗಿರಬಹುದು, ಇಲ್ಲವೇ ಲಾಭಗಳು ಏನು ಅಂತ ಒಂದೊಂದಾಗಿ ತಿಳಿಯೋಣ. ಋಷಿ ವ್ಯಾಸರ ಪ್ರಕಾರ ಮಂಗಲ್ ಚೌತ್ ಅಥವಾ ಅಂಗಾರಕಿ ಚತುರ್ಥಿಯಂದು ಪೂಜೆ, ಪ್ರಾರ್ಥನೆ, ಜಪ ಮತ್ತು ದಾನ ಮಾಡುವವರು ಶಾಂತಿ ಮತ್ತು ಸಮೃದ್ಧಿಯಿಂದ ಆಶೀರ್ವಾದಿಸಲ್ಪಡುತ್ತಾರೆ. ಅವರು ಎಂದಿಗೂ ಕೂಡ ಯಾವುದೇ ಸಮಸ್ಯೆಗಳನ್ನು ಎದುರಿಸುವುದಿಲ್ಲ.
ಈ ದಿನಗಳಲ್ಲಿ ಮಾಡುವಂತಹ ಪೂಜಾ ಶಕ್ತಿಯು ಸಾಮಾನ್ಯ ದಿನಗಳಲ್ಲಿ ಮಾಡುವ ಪೂಜೆಗಿಂತ ಹತ್ತು ಮಿಲಿಯನ್ ಪಟ್ಟು ಬಲವಾಗಿ ಇರುತ್ತದೆ ಅಂತ ಹೇಳಿದ್ದಾರೆ. ಈ ವ್ರತವನ್ನು ಆಚರಿಸುವುದರಿಂದ ಸಾಂಸಾರಿಕ ಪ್ರಗತಿ, ಸಂತೋಷ ಮತ್ತು ಆಸೆಗಳನ್ನು ಈಡೇರಿಸುತ್ತದೆ ಅಂತ ಗಣೇಶ ಪುರಾಣದಲ್ಲಿ ಹೇಳಲಾಗಿದೆ. ವಿಶೇಷವಾಗಿ ಅಂಗಾರಕ ಗಣೇಶ ಚತುರ್ಥಿಯಂದು ಗಣಪತಿಗೆ ಅರ್ಪಿತವಾದ ದೇವಾಲಯಗಳಲ್ಲಿ ಮಂತ್ರ ಜಪ ಮಾಡುವುದಾಗಲಿ, ವಿಶೇಷ ಪೂಜಾ ಕಾರ್ಯಗಳನ್ನು ನಿರ್ವಹಿಸುವುದಾಗಲಿ ಮಾಡಿದ್ದೇ ಆದಲ್ಲಿ ಅವರ ಜೀವನದಲ್ಲಿ ಬರುವಂತಹ ಮಂಗಳ ದೋಷ ಅನ್ನೋದು ನಿವಾರಣೆ ಹೊಂದುತ್ತದೆ. ಈ ಮಾಂಗಲಿಕ ಯೋಗದಿಂದ ವಿವಾಹ ಅನ್ನೋದು ವಿಳಂಬವಾಗಿರುವವರು ಈ ದಿನದಂದು ಪೂಜೆ ಸಲ್ಲಿಸಿದ ನಂತರ ಪರಿಹಾರವನ್ನು ಪಡೆಯುತ್ತಾರೆ. ಯಾರೇ ಒಬ್ಬ ವ್ಯಕ್ತಿಯು ತನ್ನಯ ಜನ್ಮ ಜಾತಕದಲ್ಲಿ ಮಂಗಳನ ದೋಷದಿಂದ ಬಳಲುತ್ತಿರುವವರು ಈ ದಿನದಂದು ಪ್ರಾರ್ಥನೆ ಮತ್ತು ದಾನವನ್ನು ಸಲ್ಲಿಸಿದ ನಂತರ ಪರಿಹಾರವನ್ನು ಪಡೆಯುತ್ತಾರೆ. ಹಾಗೆ ಹಣಕಾಸಿನ ಸಮಸ್ಯೆಗಳಿಗೆ ಕೂಡ ಪರಿಹಾರ ಮತ್ತು ಸಾಲದಿಂದ ಪರಿಹಾರ ಕಂಡುಕೊಳ್ಳಲು ಈ ಅಂಗಾರಕ ಚತುರ್ಥಿಯ ವ್ರತವನ್ನು ನಾವು ಮಾಡಲೇಬೇಕು. ಈ ಅಂಗಾರಕ ಸಂಕಷ್ಟಿ ಮಹತ್ವವನ್ನು ನಾವುಗಳು ಮತ್ಸ್ಯ ಪುರಾಣ, ನಾರದ ಪುರಾಣ, ಗಣೇಶ ಪುರಾಣ, ನರಸಿಂಹ ಪುರಾಣ ಹಾಗೂ ಭವಿಷ್ಯ ಪುರಾಣದಲ್ಲಿಯೂ ಕೂಡ ವಿವರಿಸಲಾಗಿದೆ. ಇದೂ ಅಲ್ಲದೆ ಈ ಅಂಗಾರಕ ಸಂಕಷ್ಟಿ ಚತುರ್ಥಿಯ ಪ್ರಾಮುಖ್ಯತೆಯನ್ನು ಸ್ವತಃ ಶ್ರೀಕೃಷ್ಣನು ಪಾಂಡವರಲ್ಲಿ ಹಿರಿಯವನಾದ ಯುಧಿಷ್ಠಿರನಿಗೆ ವಿವರಿಸಿದನು. ಹಾಗೆಯೇ ವ್ಯಾಸ ಮಹರ್ಷಿಗಳು ಕೂಡ ಪುರಾಣಗಳಲ್ಲಿ ಇದರ ಮಹತ್ವದ ಬಗ್ಗೆ ವಿಶೇಷವಾದ ವಿವರಣೆಯನ್ನು ಕೂಡ ನೀಡಿದರು ಅಂತ ಉಲ್ಲೇಖವಿದೆ. ಈ ಅಂಗಾರಕ ಸಂಕಷ್ಟಿ ಚತುರ್ಥಿಗೆ ಸಂಬಂಧಿಸಿದ ವ್ರತಕಥೆಯನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ಈ ಕಥೆಯನ್ನು ನೀವು ಪೂಜಾ ಸಮಯದಲ್ಲಿ ಓದಬಹುದು. ಇಲ್ಲವೇ ನಾಲ್ಕು ಜನಕ್ಕೆ ನೀವು ಹೇಳುವುದರಿಂದ ಕೂಡ ಗಣಪತಿಯ ಅನುಗ್ರಹ ಅನ್ನೋದು ಪ್ರಾಪ್ತಿಯಾಗುತ್ತದೆ. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.